ನಮ್ಮ ಆಯ್ಕೆ ನಮ್ಮ ಕೈಲಿಲ್ಲ ಅಂತ ಇವರು ಮಾಡ್ತಿರೋದು ಆಟ. ಆ, ಈಗ ಎಲೆಕ್ಷನ್ ಮುಂಚೆ ಈಗ ಪುಲ್ವಾಮಾಲಿ ಬ್ಲಾಸ್ಟ್ ಮಾಡಿಸಿದ್ರು. ಸೊ ಅವಾಗ ಏನೋ ಹ್ಞೂ, ಹಿಂದೂ ಮುಸ್ಲಿಂ ಅಂತ ಅನ್ನೋ ಥರ ಹುಚ್ಚೆತ್ತಿಸ್ಬಿಟ್ಟು ಸೊ ಬಿಜೆಪಿ ಗೆಲ್ಬೇಕು ಅನ್ನೋ ಥರ ಮಾಡ್ತಾರೆ. ಆಮೇಲೆ ಇಲ್ಲಿ ಓ, ನಾವು ಬಡವ್ರಿಗೆ ಅದ್ ಕೊಡ್ತೀವಿ ಇದ್ ಕೊಡ್ತೀವಿ ಅಂತ ಆಸೆ ತೋರಿಸ್ದಂಗೆ ನಾಟಕ ಆಡ್ತಾರೆ. ಆಮೇಲೆ ಅವರು ಎಲ್ಲರಿಗೂ ಮೈಂಡ್ ಮ್ಯಾನಿಪುಲೇಷನ್ ಹೆಂಗೆ ಅಂದ್ರೆ ಆ, ನ- ಏನೋ ಪ- ಬೇಕಿದ್ರೆ ನಮ್ಗೆ ಆ ವೈಫೈ ಇಂದ ಸಿಗ್ನಲ್ ಬರುತ್ತೆ, ಕಾಂಗ್ರೆಸ್ ಒಳ್ಳೇದು, ಕಾಂಗ್ರೆಸ್ ಒಳ್ಳೇದು, ಬಿಜೆಪಿ ಕೆಟ್ಟದ್ದು, ಬಿಜೆಪಿ ಕೆಟ್ಟದ್ದು ಅಂತ ಆ ತರನೂ ಸಿಗ್ನಲ್ಗಳು ಮಾಡ್ಬೋದು. ಇನ್ನ ನಮಗೆ ಇದನ್ನ ಕಳಿಸ್ಬೋದು ಮೊಬೈಲ್ ವಾಟ್ಸಪ್ ಅಲ್ಲಿ, ಆಮೇಲೆ ನ್ಯೂಸ್ ಪೇಪರ್ ಅಲ್ಲಿ ಅವ್ರ ಬಗ್ಗೆ ಕೆಟ್ಟದಾಗಿ, ಆ, ಅದೇ ಟೈಮ್ಗೆ ಬೇರೆ ಬೇರೆ ಕೆಟ್ಟ ಕೆಟ್ಟ ಸುದ್ದಿಗಳು ಮಾಡೋದು ಬೇಕು ಅಂತ. ಅಂದ್ರೆ ಇರೋ ಹಳೆಯ ಅಕ್ರಮಗಳನ್ನೇ ಒಂದ್ಸತಿ ಇವ್ರದ ಮೇಲೆ ಎತ್ತಾರೆ, ಒಂದ್ಸತಿ ಅವ್ರದ್ ಮೇಲೆ ಎತ್ತಾರೆ ಹಂಗೆ. ಸೊ ಯಾವಾಗ ಅವ್ರಿಗೇನ್ ಬೇಕು ಅನ್ನೋದು ಇದನ್ನೆಲ್ಲ ಇಂಟರ್ನ್ಯಾಷನಲ್ ಯುರೋಪಿಯನ್ಸ್ ಕಂಟ್ರೋಲ್ ಮಾಡೋದು. ಆ ಇಲ್ಯುಮಿನಾಟಿ ಮಾಫಿಯಾ ಇವಾಗ ಏನ್ ಮಾಡ್ತಾ ಇದೆ, ಡೆಮಾಕ್ರಸಿ ಅಂದ್ರೆ ಪ್ರಜಾಪ್ರಭುತ್ವ ಇಂದ ಪಾರ್ಟಿಯೋಕ್ರಸಿ ಅಂದ್ರೆ ಪಕ್ಷ ಪ್ರಭುತ್ವಕ್ಕೆ ಬಂದಿತ್ತು. ಈಗ ಪಕ್ಷ ಪ್ರಭುತ್ವ ಬಿಟ್ಟು ಅರಿಸ್ಟೋಕ್ರಸಿ ಅಂದ್ರೆ ಆ, ದುಡ್ಡಿರೋನೇ ದೊಡ್ಡಪ್ಪ ಅನ್ನೋ ತರ ಮಾಡ್ತಾ ಇರೋದು. ಆ ದುಡ್ಡಿರೋನೇ ದೊಡ್ಡಪ್ಪ ಅಂದ್ರೆ ಈಗ ಇನ್ಫೋಸಿಸ್, ಬಯೋಕಾನು ಅಂತವರೆಲ್ಲ ರೋಡ್ ಸರಿ ಇಲ್ಲ, ರೋಡ್ ಸರಿ ಇಲ್ಲ ಅನ್ನೋದು. ಅವ್ರ ಚೇಲಾಗಳು ಎಲ್ಲ ಎಲ್ಲ ಕಡೆ ಈಗ ಬಿ ಪ್ಯಾಕು ಅದು ಇದು ಮಾಡಿದಾರಲ್ಲ, ಅಂತವ್ರನ್ನ ಅವ್ರ ಕೈಲಿ ಹೇಳ್ಸೋದು. ಸೊ ನಮ್ ಲೀಡರ್ಗಳು ಇವ್ರನ್ನ ಇವ್ರನ್ನ ಗೆಲ್ಸಿ ಅನ್ನೋ ತರ ಉಬ್ಬತ್ಸೋದು. ಆಮೇಲೆ ಇವರು ಹೆಂಗಿದ್ರು ಮೊದ್ಲಿಂದನೂ ಇವ್ರು ಜೀತ ಮಾಡ್ತಿದ್ರಲ್ಲ, ಇವ್ರ ಬಗ್ಗೆ ಗೌರವ ಇರುತ್ತಲ್ಲ, ಸೊ ಅವ್ರ ಕೈಲಿ ಕೆಲಸ ಮಾಡಿಸ್ಕೊಳ್ಳೋದು. ಏನೇ ಎಲ್ಲದಕ್ಕೂ ಬಿಸ್ನೆಸ್ ಮ್ಯಾನ್, ಎಲ್ಲದಕ್ಕೂ ಇವ್ರುಗಳೇ ಆಟ ಆಡೋದು. ಸೊ ಇದು ಆಮೇಲೆ ಇಂಥವ್ರನ್ನ ಕಂಟ್ರೋಲ್ ಮಾಡ್ತಿರೋದು ಯಾರು? ಇದೇ Europeans, Illuminati, Freemason mafia, slave mason mafia. So ಅವರು ಎಲ್ ಅಂದ್ರೆ ಪೂರ್ತಿ ಪ್ರಪಂಚನ ಆಳೋದಕ್ಕೆ ನೋಡ್ತಾ ಇರೋದು. ಸೊ ಈ ಷಡ್ಯಂತ್ರ ಮಾಡ್ತಾ ಇರೋದು ಈಗ. ಸುಮ್ನೆ ಅವ್ರೇನ್ ನಮ್ಗೆ ನ್ಯಾಯ ಕೊಡ್ಸಲ್ಲ. ಇಷ್ಟು ವರ್ಷ ಇದ್ದು ಅಲ್ಲಿ ಡಾಲರ್ಸ್ ಆ ಬಯೋಕಾನ್ದು ಇನ್ಸುಲಿನ್ ವರ್ಕೇ ಆಗಲ್ಲ ಅಂತ ನಾವು ನಾರಾಯಣಲ್ಲಿ ಬೈಕೋತಾ ಇದ್ವಿ. ಆಮೇಲೆ ಇನ್ಫೋಸಿಸ್ ಅವರು ಎಷ್ಟೋ ಜನ ಕೆಲಸದಿಂದ ತೆಗೆದಾಕಿದ್ರು ಅವಾಗೆಲ್ಲ, ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡ್ರು ಎರಡ್ ಸಾವಿರದ ಎಂಟು ರಿಸೆಷನ್ ಟೈಮಲ್ಲಿ. ಆಮೇಲೆ ಇವ್ರುಗಳು ಬೇಕಿಲ್ದವರನ್ನ ಸುಮ್ನೆ ಕೆಲ್ಸಕ್ಕೆ ಇಟ್ಕೊಂಡು ನಾವ್ ಯಾರು ಅವ್ರಿಗೆ ಯಾರು ಬೇಕೋ ಅಂತವ್ನ ಇಟ್ಕೋತಾರೆ, ಯಾರು ಬೇಡೋ ಅಂತವ್ನ ತೆಗೆದಾಕ್ತಾರೆ. ಅಲ್ಲಿ ಜಾತಿವಾದ ಇದೆ, ಜನಾಂಗವಾದ ಇದೆ, ಧರ್ಮ ಇದೆ, ಎಲ್ಲಾ ನ- ಕುತಂತ್ರನೂ ಮಾಡ್ತಾರೆ. ಸೊ ಹಂಗೆಲ್ಲ ಆಟ ಆಡೋರು ನಮಗ್ ನ್ಯಾಯ ಕೊಡಿಸ್ತಾರ? ಅಥವಾ ಜನರು ನಿಜವಾದ ಜನರು ಏನೋ ಈಗ ಒಬ್ಬ ಏರಿಯಾಲ್ಲಿ ನಿಂತವನೆ ಅಂದ್ರೆ ಅವನ ಬಗ್ಗೆ ಅವನ ಇತಿಹಾಸ ಏನೋ, ಅವ್ರ ಅಪ್ಪ ಅಮ್ಮ ಏನೋ, ಅವ್ರ ಮನೆಯವ್ರೇನೋ ಒಂದೇನೋ ಒಂದು ಗೊತ್ತಿರುತ್ತೆ. ಬಟ್ ಅಂತವ್ರಿಗೆ ಯೋಚಿಸ್ಕೊಂಡು ಓಟ್ ಹಾಕ್ದಲ್ಲೇ ಇರೋ ತರ ನಮ್ಮ ಮನಸ್ಸನ್ನ ಈಗ ಮನೆ ಎಲ್ಲಾರ ಮನೇಲೂ ಫೈವ್ ಜಿ ಇರೋದ್ರಿಂದ ಅವ್ರು ಹೆಂಗ್ ಬೇಕಾದ್ರೂ ಮನಸ್ಸನ್ನ ತಿರುಚ್ಬೋದು ಅನ್ನೋ ತರ. ಸೊ ಅದರಲ್ಲಿ ನಮಗೆ ಯಾವಾಗ ಬೇಕಾದ್ರೂ ಸಿಗ್ನಲ್ ಕಳಿಸ್ಬೋದು, ಯಾವಾಗ ಬೇಕಾದ್ರೂ ನಮ್ಮನ್ನ ಆಯ್ಕೆಯನ್ನು ಬದಲಾಯಿಸ್ಬೋದು ಅಂತ. ಅವನು ಪಾಪಿ ಒಬ್ಬ ಇದ್ದಾನೆ, ಅವನು ಡುಮ್ಮಣ್ಣ, ಅವನು ಯಾವಾಗಲೂ ಹೇಳ್ತಾ ಇದ್ದ, ಏನೋ ನಾವು ಯಾರನ್ನ ಬೇಕಾದ್ರೂ ಪೂರ್ತಿ ಪ್ರಪ- ದೇಶನ ನಾವು ಹೆಂಗ್ ಬೇಕಾದ್ರೂ ಆ, ಬ- ಭಾಷೆ ಬದಲಾಯಿಸ್ತೀವಿ, ನಮ್ಮ ಅಂದ್ರೆ ಯೋಚನೆ ಬದಲಾಯಿಸ್ತೀವಿ ಅನ್ನೋ ತರ. ಸೊ ಆ ಲೆವೆಲ್ ಅಲ್ಲಿ ಆಟ ಆಡ್ತಿದ್ದಾರೆ ಇವರು.